Hi friends, welcome to my channel. ನಾನಿವತ್ತು ಚಳ್ಳಕೆರೆಗೆ ಕೇವಲ 12 ಕಿಲೋಮೀಟ್ರ್ ದೂರದಲ್ಲಿದ್ದೀನಿ. ಅಂದರೆ ಇಲ್ಲಿ DRD 1 year, ಅದನ್ನು ಕೂಡ ನಿಮಗೊಂದು ಕ್ಲೂ ಕೊಟ್ಬಿಡ್ತೀನಿ. ಇಲ್ಲಿ ಎರಡೇ ಪಾಣಿ 50 ಎಕರೆ ಇರುವಂಥ ಜಮೀನು ಮಾರಾಟಕ್ಕಿದೆ. ನೀವು ನೋಡ್ತಾ ಇದ್ದೀರಲ್ಲ, ಇದೇ ನೋಡಿ ಸ್ನೇಹಿತರೆ. ಈ ಕಡೆ ಶೆಡ್ಡಿಂದ ಆ ಕಡೆ ತೆಂಗಿನ ಮರ ಕಾಣಿಸ್ತಾ ಇದೆ ನೋಡಿ, ಸೆಂಟ್ರಲ್ಲಿ, ಅಲ್ಲಿವರೆಗೂ ಇದೆ 50 ಎಕರೆ. ಇನ್ನು ಈ ಕಡೆ ಅಲ್ಲಿ ಮರಗಳಿಂದ ಹಿಡಿದು ಈ ಕಡೆ ತೆಂಗಿನ ಮರವರೆಗೂ ಇದೆ 50 ಎಕರೆ. ನೋಡಿರಿ, ಇದೆಲ್ಲ 50 ಎಕರೆ ಪ್ಲಾಟ್. ಮತ್ತು ಇದು ವಿಲೇಜಿಂದ ಒಳಗಡೆ ಬರಬೇಕು. ಅಲ್ಲಿಂದ ನಿಮಗೆ ಮತ್ತೆ ಸರ್ವಿಸ್ ರೋಡಿಂದ ಈ ಕಡೆ ಟ್ರಂಚಿಂಗ್ ಹೊಡಿಸಿ ದಾರಿನ ಮಾಡಿಕೊಡ್ತಾರೆ. ದಾರಿದು ಯಾವುದೇ ರೀತಿ ಸಮಸ್ಯೆ ಇಲ್ಲ. ಇನ್ನು ಮಣ್ಣಿನ ವಿಚಾರಕ್ಕೆ ಬರೋದಾದರೆ ಪ್ಯೂರ್ ರೆಡ್ ಸಾಯಿಲ್ ನೋಡಿ ಕಾಣಿಸ್ತಾ ಇದೆ ನಿಮಗೆ. ಆ ಕಡೆ ಎಲ್ಲ ನಿಮ್ಗೆ ಅಲ್ಲಿ ಸೆಂಟ್ರಲ್ ಕಾಣಿಸ್ತಾ ಇದೆ ನೋಡಿರಿ, ಸಾಗುವಳಿ ಮಾಡಿರೋಂಥ ಭೂಮಿ, ಪ್ಯೂರ್ ರೆಡ್ ಸಾಯಿಲ್ ಕಾಣಿಸ್ತಾ ಇದೆ. ಆ ಥರನೇ ಇರೋದು ಭೂಮಿ ಇದು. ಇದು ಹೆಚ್ಚು ಕಮ್ಮಿ ಒಂದು 10 ವರ್ಷದಿಂದ ಯಾವುದೇ ರೀತಿ ಸಾಗುವಳಿ ಮಾಡಿಲ್ಲ, ಆದ್ದರಿಂದ ಈ ರೀತಿ ಇದೆ ಭೂಮಿ. ಇನ್ನು ಈ ಕಡೆ ಸ್ವಲ್ಪ ಗಿಡಗಳು ಇದ್ದಾವೆ, ಅವೆಲ್ಲ ತೆಗೆಸಿ ಕೊಡ್ತಾರೆ ಓನರ್. ಮತ್ತು ಈ ಕಡೆ ಎಲ್ಲ ಫ್ಲಾಟ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಮತ್ತು ಕರೆಂಟಿನ ವ್ಯವಸ್ಥೆ ಕೂಡ ಇದೆ. ಯಾಕಂದರೆ ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ ಇರೋದು ನೋಡಿ. ನಿಮ್ಗೆ ಅಲ್ಲಿ ಕಾಣಿಸ್ತದೆ, ಮತ್ತು ಆ ಕಡೆ ಕಾಣಿಸ್ತದೆ, ಮತ್ತು ಎಲ್ಲವೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡೇ. ಮತ್ತು ವಿಲೇಜ್ ಕೂಡ ಪಕ್ಕದಲ್ಲೇ ಇದೆ, 1.5 ಕಿಲೋಮೀಟ್ರ್ ವಿಲೇಜ್ ಆಗುತ್ತೆ. ಸ್ನೇಹಿತರೆ, ನಿಮ್ಮಲ್ಲಿ ನನ್ನದೊಂದು ಮನವಿ. ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗ ಯಾರಾದರೂ ಜಮೀನು ಮಾರಾಟ ಮಾಡುವಂಥವರಿದ್ದರೆ ಅಂಥವ್ರಿಗೆ ನನ್ನ ನಂಬರ್ ಡಿಸ್ಪ್ಲೇ ಆಗ್ತಾ ಇರುತ್ತೆ, ಅವರಿಗೆ ನಂಬರ್ ಕೊಡಿ. ಅವರ ಜಮೀನಿಗೆ ಹೋಗಿ ವಿಡಿಯೋ ಮಾಡಿ ಯೂಟ್ಯೂಬಲ್ಲಿ ಹಾಕಿ ಅವ್ರ ಜಮೀನ ಮಾರಿಸ್ಕೊಡ್ತೀನಿ ಅಂತ ಹೇಳ್ತಾ, ಇನ್ನು ಯಾರೆಲ್ಲ ಹೊಸಬ್ರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಜಮೀನಿಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ನಾವು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನೀವು ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಷನ್ ಆನ್ ಮಾಡಿಕೊಂಡ್ರೆ ನೇರವಾಗಿ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನೀವು ಯಾರಾದರೂ ಅಂದರೆ ನಿಮ್ಮ ಸ್ನೇಹಿತರು ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಈ ವಿಡಿಯೋನ ಶೇರ್ ಮಾಡ್ಬೋದು, ಅವರಿಗೆ ತುಂಬ ಉಪಯುಕ್ತ ಮಾಹಿತಿ ಆಗುತ್ತೆ ಅನ್ನೋದು ನನ್ನ ಮಾತು. ಇದು ಇವತ್ತಿನ ವಿಡಿಯೋ. ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.